ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತೀರಾ Deepak Kannadiga YouTube channel. ಸ್ನೇಹಿತರೆ, ಯಾರೆಲ್ಲ ಗೋಲ್ಡ್ ಲೋನ್ ತಗೋಬೇಕಂತ ಇದ್ದೀರಾ ಅವ್ರಿಗೆಲ್ಲ ಈ ವಿಡಿಯೋ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಗೋಲ್ಡ್ ಲೋನ್ ಎಲ್ಲಿ ತೊಗೋಬೇಕು, ಯಾವ ಬ್ಯಾಂಕಲ್ಲಿ ತೊಗೋಬೇಕು, ರೇಟ್ ಆಫ್ ಇಂಟ್ರೆಸ್ಟ್ ಏನಿರುತ್ತೆ ಹಾಗೂ ಯಾವ ಥರ ಸ್ಕೀಮ್ಗಳಿರುತ್ತೆ, ಸೊ ಗೋಲ್ಡ್ ಲೋನು ತೊಗೋಬೇಕಾದ್ರೆ ಏನೆಲ್ಲ ಪ್ರೊಸೀಜರ್ನ ಫಾಲೋ ಮಾಡಬೇಕು, ಏನು ಡಾಕ್ಯುಮೆಂಟ್ಸ್ ಬೇಕು, ಎಲಿಜಿಬಿಲಿಟಿ ಏನಿರುತ್ತೆ ಮತ್ತು ಏಜ್ ಲಿಮಿಟ್ ಏನಿರುತ್ತೆ, ಹಾಗೆ ಯಾವ ಕ್ಯಾರೆಟ್ ಗೋಲ್ಡ್ನ ಬ್ಯಾಂಕಲ್ಲಿ ಯಾವ್ಯಾವ ಬ್ಯಾಂಕಲ್ಲಿ ತೊಗೊತಾರೆ, ಹಾಗೂ ಮೇಯ್ನಾಗಿ ಈ ನ್ಯಾಷನಲೈಸ್ ಬ್ಯಾಂಕ್ ಏನಂತೀರಾ, ಕೆನರಾ ಬ್ಯಾಂಕು, ಕರ್ನಾಟಕ ಬ್ಯಾಂಕು ಹಾಗೂ NBFC bank, ಈ ಮುತ್ತೂಟು, ಮಣಪುರಮು, ಕೋಸಮಟ್ಟಮು ಹಾಗೆ ಯೋಗಕ್ಷೇಮ, ಈ ಥರ NBFC ಬ್ಯಾಂಕ್ಗಳಲ್ಲಿ finance ಸೆಕ್ಟರ್ಗಳಲ್ಲಿ ಯಾವ ಥರ ರೇಟ್ ಆಫ್ ಇಂಟ್ರೆಸ್ಟ್ ಇರುತ್ತೆ, ಎಷ್ಟು ಅಮೌಂಟ್ ಕೊಡ್ತಾರೆ, ಪ್ರತಿಯೊಂದು ಮಾಹಿತಿನ ನಾನು ನಿಮಗೆ ಒಬ್ಬ ಬ್ಯಾಂಕ್ ಎಂಪ್ಲಾಯ್ ಆಗಿ ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅನ್ಕೋತೀನಿ. ಓಕೆ, ಈಗ ಫಸ್ಟು ನಿಮಗೆ ಕೆಲವೊಂದು ಪಾಯಿಂಟ್ಸ್ ನಾನು ಬರ್ಕೊಂಡಿದ್ದೀನಿ, ಆ ಪಾಯಿಂಟ್ಸ್ ಪ್ರಕಾರ ನಾನು ಹೋಗ್ತೀನಿ, ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಸೊ ನಿಮಗೆ ಇದರಿಂದ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಗೋಲ್ಡ್ ಲೋನ್ ತೊಗೊಳೋಕ್ಕೆ ಯಾವ ಬ್ಯಾಂಕಲ್ಲಿ ತೊಗೋಬೇಕು, ಎಲ್ಲಿ ತೊಗೋಬೇಕು, ಯಾವ ರೀತಿ ರೇಟ್ ಆಫ್ ಇಂಟ್ರೆಸ್ಟ್ ಇರುತ್ತೆ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ ಇದೊಂದು ವೀಡಿಯೋನ ದಯವಿಟ್ಟು. First point, what is gold loan? Gold loan ಅಂದರೆ ಏನು ಅಂದರೆ, ನೀವೊಂದು ನಿಮ್ಮ ಹತ್ರ ಒಂದು ಚಿನ್ನ ಇರುತ್ತೆ, ಆ ಚಿನ್ನನ ಬ್ಯಾಂಕಿಗೆ ತೊಗೊಂಡೋಗಿ ಕೊಡ್ತೀರಾ, ಅಲ್ಲಿ ಅದನ್ನು ವೆರಿಫೈ ಮಾಡ್ತಾರೆ. ವೆರಿಫೈ ಮಾಡಿ ಅದರಿಂದ ಒಂದು ಲೋನ್ ಅಮೌಂಟ್ನ ಡಿಸೈಡ್ ಮಾಡ್ತಾರೆ. ಯಾರು? ಬ್ಯಾಂಕವರು. ಓಕೆನಾ? ಬ್ಯಾಂಕವ್ರು ಡಿಸೈಡ್ ಮಾಡ್ತಾರೆ. ಅದಾದ ನಂತರ ನಿಮ್ಮ ಅಕೌಂಟಿಗೆ ಅಥವಾ ನಿಮಗೆ ಕ್ಯಾಶ್ ಆಗಿ ಒಂದು ಅಮೌಂಟ್ ಬರುತ್ತೆ. ನಂತರ ಮಂತ್ಲಿ ಮಂತ್ಲಿ ಇಂಟ್ರೆಸ್ಟ್ ಅಂತ ಕಟ್ಕೊಂಡು ಹೋಗ್ತೀರಾ. So totally end of the day ನಿಮಗೊಂದು ಅಮೌಂಟ್ ಅಂತ ಅರೇಂಜ್ ಆಗುತ್ತೆ. ಆವಾಗ ನೀವು ಬ್ಯಾಂಕವರಿಗೆ ಅಮೌಂಟ್ನ ಫುಲ್ ಪೇ ಮಾಡ್ತೀರಾ. ಆವಾಗ ನಿಮ್ಮ ಗೋಲ್ಡ್ ರಿಲೀಸ್ ಆಗುತ್ತೆ, ನಿಮ್ಮ ಕೈಗೆ ಬರುತ್ತೆ. This is called gold loan. ಅಂದರೆ ಚಿನ್ನದ ಮೇಲೆ ಸಾಲ, ಇಷ್ಟೇ, ಮತ್ತೇನೂ ಅಲ್ಲ ಗೋಲ್ಡ್ ಲೋನ್ ಅಂದರೆ. ಅರ್ಥ ಆಯ್ತಲ್ವಾ? ಓಕೆ, ಸೆಕೆಂಡ್ ಪಾಯಿಂಟ್, ಗೋಲ್ಡ್ ಲೋನ್ಗೆ ಯಾರೆಲ್ಲ ಎಲಿಜಿಬಲ್ ಇದ್ದಾರೆ ಅಂತ ನೋಡಿದ್ರೆ, ಗೋಲ್ಡ್ ಲೋನ್ ತಗೋಬೇಕಂದ್ರೆ ಮಿನಿಮಮ್ 21 ವರ್ಷ ಆಗಿರಬೇಕು. ಮ್ಯಾಕ್ಸಿಮಮ್ ಲಿಮಿಟ್ ಇಲ್ಲ, ಇದ್ರೂ ಒಂದು 60ರಿಂದ 65 ವರ್ಷ ಅಷ್ಟೇ ಗೋಲ್ಡ್ ಲೋನ್ ಲಿಮಿಟು. ಮತ್ತು ಬೇರೆ ಯಾವುದೇ ಥರ ಡೌಟ್ ಇಲ್ಲ ಅಂತ ಭಾವಿಸ್ತೇನೆ. ಸೊ ಎರಡು ಪಾಯಿಂಟ್ ಕ್ಲಿಯರ್ ಆಯಿತು. ಒಂದು, ಗೋಲ್ಡ್ ಲೋನ್ಗೆ ಯಾರೆಲ್ಲ ಎಲಿಜಿಬಲ್ ಇದ್ದಾರೆ ಅಂತ ನಿಮಗೆ ಡೌಟ್ ಕ್ಲಿಯರ್ ಆಗಿದೆ, ಆ ಡೌಟ್ನ ನಾನು ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟು, ಸೊ ಈ ಗೋಲ್ಡ್ ಲೋನ್ನ ಯಾರೆಲ್ಲ ತೊಗೋಬೋದು ಅನ್ನೋದು ತುಂಬ ಜನಕ್ಕೆ ಡೌಟ್ ಇರುತ್ತೆ. ಓಕೆನಾ? ಗೋಲ್ಡ್ ಲೋನ್ನ ಯಾರ್ಯಾರು ತೊಗೋಬೋದು ಅಂದರೆ, ಬಿಸ್ನೆಸ್ ಮ್ಯಾನ್ ತೊಗೋಬೋದು, ಸ್ಯಾಲ್ರಿಡ್ ಪರ್ಸನ್ ತೊಗೋಬೋದು, ರೈತರು ಕೂಡ ತೊಗೋಬೋದು, ಹಾಗೆ ಮನೇಲಿರತಕ್ಕಂತಹ ಹೌಸ್ ವೈಫ್ ಕೂಡ ತೊಗೋಬೋದು. ಬರೀ ಇಷ್ಟೇ ಅಲ್ಲ, ಯಾರು ಬೇಕಾದರೂ ಗೋಲ್ಡ್ ಲೋನ್ ತೊಗೋಬೋದು, ಇಂಥವರೇ ತೊಗೋಬೇಕಂತ ಇಲ್ಲ. ಮಿನಿಮಮ್ 21 ವರ್ಷ ಆಗಿರಬೇಕು. ಮುಂಚೆ 18 ವರ್ಷ ಇತ್ತು, ಅದನ್ನು ಈಗ 21 ವರ್ಷ ಮಾಡಿದ್ದಾರೆ. ಮ್ಯಾಕ್ಸಿಮಮ್ 60ರಿಂದ 65 ವರ್ಷ ಅಂತ ಅಂದ್ಕೊಳ್ಳಿ. ಸೊ ಯಾರು ಬೇಕಾದ್ರೂ ಗೋಲ್ಡ್ ಲೋನ್ ತೊಗೋಬೋದು. ನೆಕ್ಸ್ಟ್ ಪಾಯಿಂಟ್ ಬರೆಯೋದ್ರೆ ಗೋಲ್ಡ್ ಲೋನ್ಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ, ಇದು ಮೇನ್ ಪಾಯಿಂಟ್ಸು. ನೀವು ಗೋಲ್ಡ್ ಲೋನ್ ತೊಗೋಬೇಕಂದ್ರೆ ಕೆಲವೊಂದು ಡಾಕ್ಯುಮೆಂಟ್ಸ್ನ ನೀವು ಬ್ಯಾಂಕಿಗೆ ಪ್ರೊವೈಡ್ ಮಾಡೋಕ್ಕಾಗತ್ತೆ. ಸೊ ಅವರು KYC ಅಂತ ಮಾಡ್ತಾರೆ ಸ್ಟಾರ್ಟಿಂಗು, ನೋ your customer ಅಂತ. ಸೊ ಈ KYCನ ಏನು ಮಾಡಬೇಕಾದ್ರೆ ನಿಮ್ಮ ಕೆಲವೊಂದು ಡಾಕ್ಯುಮೆಂಟ್ಸ್ನ ನೀವು ಬ್ಯಾಂಕಿಗೆ ಪ್ರೊವೈಡ್ ಮಾಡಬೇಕಾಗತ್ತೆ ಯಾವಾಗ loan ಟೈಮಲ್ಲಿ. ಸೊ ಡಾಕ್ಯುಮೆಂಟ್ಸ್ ಯಾವುದಂದರೆ ಕಂಪಲ್ಸರಿ ಮ್ಯಾಂಡೇಟರಿ ಬ್ಯಾಂಕ್ ಅಕೌಂಟ್ ಇರಬೇಕು. ನಿಮ್ದು ಯಾವುದೇ ಆದಂಥ ಬ್ಯಾಂಕ್ ಅಕೌಂಟ್ ಇರಬೇಕು. ಈಗ ಸಪೋಸ್ ನೀವು SBIಯಲ್ಲಿ ಗೋಲ್ಡ್ ಲೋನ್ ತೊಗೊತೀರಾ ಅಂದರೆ ನಿಮ್ಮ ಹತ್ರ ಕೆನರಾ ಬ್ಯಾಂಕ್ ಅಕೌಂಟ್ ಇರ್ಬೋದು, ಅಥವಾ ಎಸ್ ಬ್ಯಾಂಕ್ ಲೋನ್ ಅಕೌಂಟ್ ಇರ್ಬೋದು, ಅಥವಾ ಆ್ಯಕ್ಸಿಸು ಅಥವಾ ಕರ್ನಾಟಕ ಯಾವ್ದಾದ್ರು ಅಕೌಂಟ್ ನಂಬರ್ ಇರ್ಬೋದು. ಆದರೆ ಕಂಪಲ್ಸರಿ ಬ್ಯಾಂಕ್ ಅಕೌಂಟ್ ಇರಲೇಬೇಕು. ಸಪೋಸ್ ಇಲ್ಲ ಅಂದರೂ ನೀವು ಅದೇ ಬ್ಯಾಂಕಲ್ಲಿ ಎಕ್ಸಾಂಪಲ್ SBI gold loan ತೊಗೊಂಡ್ರೆ SBIಲಿ ಒಂದು ಅಕೌಂಟ್ನ ಓಪನ್ ಮಾಡಿ ಸೊ ನೀವೊಂದು ಗೋಲ್ಡ್ ಲೋನ್ ತೊಗೋಬೋದು. ನೆಕ್ಸ್ಟ್ ಸೆಕೆಂಡ್, ಪಾನ್ ಕಾರ್ಡ್ ಕೊಡಬೇಕು, ಆಧಾರ್ ಕಾರ್ಡ್ ಕೊಡಬೇಕು, ಅಥವಾ ಡ್ರೈವಿಂಗ್ ಲೈಸೆನ್ಸ್ ಕೊಡಬೇಕು. ಇವು ಮೂರು ಕೊಡಬೇಕಂತ ಇಲ್ಲ. PAN card compulsory, Aadhaar card compulsory. At least PAN ಕಾರ್ಡಲ್ಲಿ ಅಡ್ರೆಸ್ ಇರಲ್ಲ, ಆಧಾರ್ ಕಾರ್ಡು ಅಥವಾ ಡ್ರೈವಿಂಗ್ ಲೈಸೆನ್ಸು ಇವೆರಡರಲ್ಲಿ ಯಾವ್ದಾದ್ರು ಒಂದು ಕೊಡಬೇಕಾಗತ್ತೆ. ಇದರಲ್ಲಿ ಕಂಪಲ್ಸರಿ ಲೋಕಲ್ ಅಡ್ರೆಸ್ ಇರಬೇಕು ನಿಮ್ಮದು. ಸಪೋಸ್ ನೀವು ಬ್ಯಾಂಗ್ಳೂರ್ನಲ್ಲಿ ಇದ್ದೀರಾ ಅಂದರೆ ಬ್ಯಾಂಗ್ಳೂರ್ದು ಅಡ್ರೆಸ್ ಇರಬೇಕು, ಮಂಗಳೂರ್ದು ಅಡ್ರೆಸ್ ಇರೋಂಗಿಲ್ಲ, ಓಕೆನಾ? ಸೊ ಒಂದು ವೇಳೆ ನೀವು ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಿದ್ದೀರಾ, ನೀವು ಗೋಲ್ಡ್ ಲೋನ್ ತೊಗೋಬೇಕು ಅಂತ ಇದ್ದರೆ ನಿಮ್ಮ ಅಡ್ರೆಸ್ ಬಂದುಬಿಟ್ಟು ಆಧಾರಲ್ಲಿ ಅಥವಾ ಡ್ರೈವಿಂಗ್ ಲೈಸೆನ್ಸಲ್ಲಿ ಮಂಗಳೂರು ಇದ್ದರೆ, ಸೊ ನೀವು ಏನು ಮಾಡಬೇಕಾಗುತ್ತೆ ಅಂದರೆ ನಿಮ್ಮ ಮನೆಯ ಗ್ಯಾಸ್ ಬಿಲ್ ಇದೆಯಲ್ಲ, ಆ ಗ್ಯಾಸ್ ಬಿಲ್ನ ಕೊಡಬೇಕಾಗುತ್ತೆ. ಸೊ ಅದರಲ್ಲಿ ಅಡ್ರೆಸ್ ಎಲ್ಲ ಕಂಪ್ಲೀಟ್ ಮೆನ್ಷನ್ ಆಗಿರುತ್ತೆ. ಸೊ ಗ್ಯಾಸ್ ಬಿಲ್ನ ನೀವು ಕೊಟ್ಟರೆ ನಿಮಗೆ ಲೋನ್ ಆಗುತ್ತೆ. ಸಪೋಸ್ ನಿಮ್ಮ ಹತ್ರ ಗ್ಯಾಸ್ ಇಲ್ಲ, ನೀವು ಗ್ಯಾಸ್ ಬಿಲ್ ತೊಗೋತಾ ಇಲ್ಲ ಅಂದರೆ, ನೀವು ಬ್ಯಾಚುಲರ್ ಇದ್ದೀರಾ ಅಂದರೆ ನೀವೇನು ಮಾಡಬೇಕಂದ್ರೆ ನಿಮ್ಮ ಮನೆ ಕರೆಂಟ್ ಬಿಲ್ ಇರುತ್ತಲ್ಲ, ಅದು ನಡೆಯುತ್ತೆ. ಅದು ಸ್ವಂತ ಮನೆ ಆಗಿರ್ಬೋದು, ಇಲ್ಲ ಬಾಡಿಗೆ ಮನೆ ಆದರೂ ಆಗಿರ್ಬೋದು. ಸೊ ನಿಮ್ಮ ಮನೆಯ ಕರೆಂಟ್ ಬಿಲ್ನ ಕೊಟ್ಟರೆ ಆದಷ್ಟು ಬೇಗ ನಿಮಗೆ ಗೋಲ್ಡ್ ಲೋನ್ನ ಕೊಡ್ತಾರೆ ಬ್ಯಾಂಕವರು. ಓಕೆ, ಇದು ನಿಮಗೆ ಕ್ಲಿಯರ್ ಆಗಿದೆ ಅನ್ಕೋತೀನಿ ಡಾಕ್ಯುಮೆಂಟ್ಸ್ ಬಗ್ಗೆ. ನೆಕ್ಸ್ಟ್ ಬಂದುಬಿಟ್ಟು ಗೋಲ್ಡ್ ಲೋನ್ಗೆ ಫೋಟೋ ಮುಂಚೆ ಕೊಡಬೇಕಾಗಿತ್ತು. ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜು ಏನಿದೆ ಆ ಫೋಟೋನ ಮುಂಚೆ ಕೊಡಬೇಕಾಗಿತ್ತು. ಇವಾಗ ಗೋಲ್ಡ್ ಲೋನ್ಗೆ ಯಾವುದೇ ರೀತಿ ನಿಮ್ಮ ಫೋಟೋಸ್ ಕೊಡೋದು ಬೇಡ, ಯಾಕಂದರೆ ಬ್ಯಾಂಕಲ್ಲೇ ಲೈವ್ ಆಗಿ ಫೋಟೋ ಅವರೇ ಕ್ಯಾಮ್ರಾದಿಂದ ತಕ್ಕೋತಾರೆ. ಚಿಕ್ಕದಾಗಿ ಒಂದು ಕ್ಯಾಮ್ ಇರುತ್ತೆ, ಅದರಲ್ಲೇ ತಕ್ಕೋತಾರೆ. ಓಕೆ, ಇದು ಅರ್ಥ ಆಯ್ತು ಅನ್ಕೋತೀನಿ. ನೆಕ್ಸ್ಟ್ ಮೇನ್ ನಿಮಗೆ ಗೋಲ್ಡ್ ಲೋನ್ ತಗೊಳ್ಳೋದ್ರಿಂದ ಏನು ಬೆನಿಫಿಟ್ ಇದೆ ಅಂತ ನಿಮಗೆ ಫಸ್ಟ್ ಬೇಕಾಗಿರುವಂಥ ಮಾಹಿತಿ, ಓಕೆನಾ? ಸೊ ಈ ಗೋಲ್ಡ್ ಲೋನಲ್ಲಿ ಏನು ಬೆನಿಫಿಟ್ ಇರುತ್ತಂದರೆ, ಒಂದನೇ ಪಾಯಿಂಟು, ಪೇಪರ್ ವರ್ಕ್ ಇರಲ್ಲ. ನಿಮಗೆ ಹೋಮ್ ಲೋನು ಅಥವಾ Busnisss ಲೋನು, ಬೇರೆ ಯಾವ್ದಾದ್ರು ಮಾರ್ಗೇಜ್ ಲೋನು, ಲ್ಯಾಪ್ ಲೋನು, ಇದೆಲ್ಲ ನಿಮಗೆ ಪೇಪರ್ ವರ್ಕ್ ಜಾಸ್ತಿ ಇರುತ್ತೆ, ಓಕೆನಾ? ಪೇಪರ್ ವರ್ಕ್ ಜಾಸ್ತಿ ಇರುತ್ತೆ. ಈ ಖಾತಾ ಕೊಡಿ, ಸರ್ವೆ ಆಗಿದ್ದು ಕೊಡಿ, ಪೋಡಿ ಆಗಿದ್ದು ಕೊಡಿ, ಅದು ಕೊಡಿ ಇದು ಕೊಡಿ ಅಂತ ನಿಮಗೆ ಹೋಮ್ ಲೋನಲ್ಲಿ ಕೇಳ್ತಾರೆ. ಸೊ ಗೋಲ್ಡ್ ಲೋನಲ್ಲಿ ಯಾವುದೇ ರೀತಿ ಪೇಪರ್ ವರ್ಕ್ ಇಲ್ಲ, ನಿಮಗೆ ಯಾವುದೂ ಕೇಳಲ್ಲ. ಜಸ್ಟ್ ಪಾನು, ಆಧಾರು ಅಥವಾ ಡ್ರೈವಿಂಗ್ ಲೈಸೆನ್ಸು ಅಥವಾ EB bill ಅಂದರೆ ಕರೆಂಟ್ ಬಿಲ್ಲು ಅಥವಾ ನಿಮಗೆ ಗ್ಯಾಸ್ ಬಿಲ್ ಕೇಳ್ಬೋದು ಅಷ್ಟೇ. ಇದೆಲ್ಲ ನಿಮ್ಮ ಹತ್ರ ಆಲ್ರೆಡಿ ಇರುತ್ತೆ. ಸೊ ಇಮಿಡಿಯೇಟ್ ನಿಮಗೆ ಆಗುತ್ತೆ ಲೋನು. ಸೊ ಇದರಲ್ಲಿ ನಿಮಗೆ ಲಾಯರ್ ಅವಶ್ಯಕತೆ ಇರಲ್ಲ. ನಿಮಗೆ ಹೋಮ್ ಲೋನ್ಗೆ ಹೋದರೆ ಲಾಯರ್ ಬೇಕು, ಅವ್ರು ಬೇಕು ಅಂತ ಒಂದು ಪ್ರೊಸೀಜರ್ ಇರುತ್ತೆ. ಲಾಯರ್ ಒಪಿನಿಯನ್ ತೊಗೊಬನ್ನಿ, ಅವ್ರ ಒಪಿನಿಯನ್ ತೊಗೊಬನ್ನಿ ಅಂತ. ಸೊ ಈ ಗೋಲ್ಡ್ ಲೋನಲ್ಲಿ ಲಾಯರ್ ಅವಶ್ಯಕತೆ ಇರಲ್ಲ. ಗೋಲ್ಡ್ ಲೋನಲ್ಲಿ ಮೇನ್ ಬೆನಿಫಿಟ್ ಏನಪ್ಪ ಅಂದರೆ ನಿಮಗೆ ತಕ್ಷಣ ಲೋನ್ ಸಿಗುತ್ತೆ ಬ್ಯಾಂಕಲ್ಲಿ.
ನೀವು ಗೋಲ್ಡ್ ತಂದ ತಕ್ಷಣ within 10 to 15 minutes to 1 hour ಅಷ್ಟೇ ಮ್ಯಾಕ್ಸಿಮಮ್, ನಿಮಗೆ ತಕ್ಷಣ ನಿಮ್ಮ ಅಕೌಂಟಿಗೆ ಅಥವಾ ನಿಮ್ಮ ಕ್ಯಾಶಾಗಿ ನಿಮಗೆ ಹಣವನ್ನು ಕೊಡ್ತಾರೆ. homeloan, personalloan ಮತ್ತು Busnisssloan ಈ ಥರ ಪ್ರೊಸೀಜರ್ ಇರಲ್ಲ, ಓಕೆನಾ? ಹೋಮ್ ಲೋನಲ್ಲಿ, ಪರ್ಸನಲ್ ಲೋನಲ್ಲಿ, ಬಿಸ್ನೆಸ್ ಲೋನಲ್ಲಿ ಸಾಕಷ್ಟು ಪ್ರೊಸೀಜರ್ಸ್ ಇರುತ್ತೆ. ಸೊ ಅಲ್ಲಿ ಡಿಲೇ ಅಂತ ಇರುತ್ತೆ. Home loan minimum 5 to 15 days, 20 days, 30 days, 2 month ಆಗ್ಬೋದು. ಪರ್ಸನಲ್ ಲೋನು ಕೂಡ ಇವನ್ 20 ಡೇಸು, 30 ಡೇಸ್ ಆಗ್ಬೋದು. ಅದೇ ನಿಮಗೆ ಗೋಲ್ಡ್ನ ನೀವು ನಿಮ್ಮದೇ ಆದಂಥ ಗೋಲ್ಡನ್ನು ಕೊಟ್ಟಿರೋದ್ರಿಂದ ಬ್ಯಾಂಕಿಗೆ, ಸೊ ಇಲ್ಲಿ ಯಾವುದೇ ರೀತಿ ಡಿಲೇ ಆಗುವಂಥ ಅವಕಾಶ ಇರಲ್ಲ. ತಕ್ಷಣ ನಿಮ್ಮ ಅಕೌಂಟ್ಗೆ ಅಥವಾ ನಿಮಗೆ ಕ್ಯಾಶ್ ಆಗಿ ಒಂದು ಅಮೌಂಟ್ನ ಕೊಡ್ತಾರೆ. ಇವಾಗ ಹೇಳ್ತಿರುವಂಥ ಪಾಯಿಂಟ್ ಬಂದುಬಿಟ್ಟು ಮೇನ್ ಆಗಿದೆ. ಗೋಲ್ಡ್ ಲೋನ್ಗೆ ಸಿಬಿಲ್ ಸ್ಕೋರ್ ಇರಬೇಕಂತ ತುಂಬ ಜನಕ್ಕೆ ಡೌಟ್ ಇದೆ. ಸೊ ನಾನು ಹೇಳ್ತಿರೋದೇನೆಂದರೆ, ಗೋಲ್ಡ್ ಲೋನ್ಗೆ ಸಿಬಿಲ್ ಸ್ಕೋರ್ ಅವಶ್ಯಕತೆ ಇಲ್ಲ. ಒಂದು ವೇಳೆ ನೀವು ಸೆಟಲ್ಮೆಂಟ್ ತೊಗೊಂಡಿದ್ರು, ಡಿಫಾಲ್ಟರ್ ಆಗಿದ್ದರೂ ಕೂಡ ಗೋಲ್ಡ್ ಲೋನ್ ನಿಮಗೆ ಕೊಡ್ತಾರೆ, ಓಕೆನಾ? ನೆಕ್ಸ್ಟ್ ಪಾಯಿಂಟ್, ತುಂಬ ಜನಕ್ಕೆ ಡೌಟ್ ಇರುತ್ತೆ. ನಾನು ಆಲ್ರೆಡಿ ಬೇರೆ ಕಡೆ loan ತೊಗೊಂಡಿದ್ದೀನಿ, ಬೇರೆ ಬ್ಯಾಂಕಲ್ಲಿ ಪರ್ಸನಲ್ ಲೋನು, Busnisssloan ತೊಗೊಂಡಿದ್ದೀನಿ, ತುಂಬ ಸರಿ ಕಟ್ಟಿಲ್ಲ, ಸೊ ಡಿಫಾಲ್ಟರ್ ಆಗಿದ್ದೀನಿ, ಬ್ಯಾಡ್ ರೀಪೇಮೆಂಟ್ ಇದೆ, ಸೊ ಇದರಿಂದ ನನಗೆ ಗೋಲ್ಡ್ ಲೋನ್ ಕೊಡ್ತಾರಾ ಇಲ್ಲ ಅನ್ನೋದು ತುಂಬ ಜನಕ್ಕೆ ಡೌಟ್ ಇರುತ್ತೆ. ಈ ಡೌಟ್ನ ನಿಮ್ಮ ತಲೆಯಿಂದ ಫಸ್ಟ್ ತೆಗೆದಾಕ್ಬಿಡಿ, ಓಕೆನಾ? ಸೊ ಒಂದು ವೇಳೆ ನೀವು ಸೆಟಲ್ಮೆಂಟ್ ತೊಗೊಂಡಿದ್ರು, ರಿಟರ್ನ್ ಆಫ್ ಆಗಿದ್ರು, ನೀವು ಡಿಫಾಲ್ಟರ್ ಆಗಿದ್ದರೂ ಕೂಡ ನಿಮಗೆ ಗೋಲ್ಡ್ ಲೋನು ಸಿಕ್ಕೇ ಸಿಗುತ್ತೆ, ಓಕೆನಾ? ಅದ್ರ ಬಗ್ಗೆ ಬೇರೆ ಡೌಟೇ ಇಲ್ಲ. ಹಾಗೆ ನೀವು ಬೇರೆ ಲೋನಿಗೆ ಕಂಪೇರ್ ಮಾಡಿದ್ರೆ, business loan, home loan, personal loan, credit card ಇದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಗೋಲ್ಡ್ ಲೋನಲ್ಲಿ ಪ್ರೊಸೆಸಿಂಗ್ ಫೀಸ್ ಕಡಿಮೆ, ತುಂಬ ಅಂದರೆ ತುಂಬ ಕಡಿಮೆ ಇರುತ್ತೆ. ನಿಮ್ಗೆ 5,000 10,000 ಆ ಥರ ಎಲ್ಲ ತೊಗೊಳ್ಳಲ್ಲ, ಡಿಪೆಂಡ್ ಅಪಾನ್ ಅಮೌಂಟ್ ಮೇಲೆ ಡಿಸೈಡ್ ಆಗುತ್ತೆ, ಓಕೆನಾ? ಮೇ ಬಿ 1 ಲ್ಯಾಕಿಗೆ may be 200 or 250 ಆಗ್ಬೋದು, ಅಥವಾ 100 and 110, 120, depends upon bank ಮೇಲೆ ಡಿಸೈಡ್ ಆಗುತ್ತೆ, ಓಕೆನಾ? ಸೊ ನೆಕ್ಸ್ಟ್ ಬಂದುಬಿಟ್ಟು ರೇಟ್ ಆಫ್ ಇಂಟ್ರೆಸ್ಟ್. ತುಂಬ ಜನಕ್ಕೆ ರೇಟ್ ಆಫ್ ಇಂಟ್ರೆಸ್ಟ್ ತುಂಬ ಮುಖ್ಯವಾದಂಥ ಅಂಶ. ಎಸ್, ತುಂಬ ಜನಕ್ಕೆ ರೇಟ್ ಆಫ್ ಇಂಟ್ರೆಸ್ಟ್ ಬಗ್ಗೆ ತುಂಬ ಡೌಟ್ ಇದೆ. ಸೊ ಅದ್ರ ಬಗ್ಗೆ ಬಿಗ್ ಅಂದರೆ ದೊಡ್ಡದಾದಂಥ ಮಾಹಿತಿ ಕೊಡ್ತೀನಿ, ಓಕೆನಾ? ಬ್ಯಾಂಕಲ್ಲಿ ಅಂದರೆ ಈ ಕೆನರಾ ಬ್ಯಾಂಕು, ಕರ್ನಾಟಕ ಬ್ಯಾಂಕು ಅಥವಾ ಈ ಬ್ಯಾಂಕ್ ಆಫ್ ಬರೋಡಾ ಇತ್ಯಾದಿ ನ್ಯಾಷನಲೈಸ್ ಬ್ಯಾಂಕ್ಗಳು ಏನು ಹೇಳ್ತೀರಾ, ಅದರಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ತುಂಬ ಕಡಿಮೆ ಇರುತ್ತೆ. ಎಷ್ಟು ಅಂದರೆ ಮಂತ್ಲಿ 0.75, ಇಯರ್ಲಿ 9% ಇರುತ್ತೆ. ಅದೇ ನೀವು NBFC ಅಂದರೆ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಸೆಕ್ಟರ್ಸ್, ಈ NBFC ಏನಿದೆ, ಈ ಮಣಪುರಮ್ಮು, ಮುತ್ತೂಟು, ಕೋಸಮಟ್ಟಮು ಮತ್ತು ಅಗ್ರಿಗೋಲ್ಡ್ ಇತ್ತು ಮುಂಚೆ, ಇವಾಗಿಲ್ಲ, <laughs> ನಿಮ್ಗೆ ಗೊತ್ತಿದೆ ಅನ್ಕೋತೀನಿ. ಹಾಗೆ ಇತ್ಯಾದಿ ಬ್ಯಾಂಕ್ಗಳು ಯಾವುದಿದೆ, ಯೋಗಕ್ಷೇಮ, ಸಾರಿ ಮರ್ತೆ, ಮೇನ್ ಬ್ಯಾಂಕ್, ಓಕೆ, ಯೋಗಕ್ಷೇಮ. ಸೊ ಈ ಬ್ಯಾಂಕ್ಗಳಲ್ಲಿ ಮಿನಿಮಮ್ ರೇಟ್ ಆಫ್ ಇಂಟ್ರೆಸ್ಟು 1% ಇದೆ, ಮ್ಯಾಕ್ಸಿಮಮ್ಮು 2.06 ಈ ಥರ ಇದೆ. ಸೊ ನೀವು ಬ್ಯಾಂಕಲ್ಲಿ loan ತೊಗೊತೀರಾ ಅಂದರೆ ಗೋಲ್ಡ್ ಲೋನ್, ನಿಮಗೆ ರೇಟ್ ಆಫ್ ಇಂಟ್ರೆಸ್ಟ್ ತುಂಬ ಕಡಿಮೆ ಇದೆ. ನೀವು ಅದೇ finance ಸೆಕ್ಟ್ರಲ್ಲಿ ಈ NBFCಗಳಲ್ಲಿ ತೊಗೊತೀರಾ ಅಂದರೆ ರೇಟ್ ಆಫ್ ಇಂಟ್ರೆಸ್ಟು ಬಹಳ ಜಾಸ್ತಿ ಇದೆ.
ಓಕೆನಾ? ಇವಾಗ ಮೇನ್ ವಿಷಯಕ್ಕೆ ಬರೋಣ. ತುಂಬ ಜನಕ್ಕೆ ಡೌಟ್ ಇರೋದು, ನಾನು ಬ್ಯಾಂಕಲ್ಲಿ loan ತೊಗೊಂಡ್ಲ ಇಲ್ಲಾಂದರೆ ಈ NBFC, ಈ ಮಣಪುರಮು, ಮುತ್ತೂಟು, ಕೋಸಮಟಮ್ ಇತ್ಯಾದಿ ಸಾಕಷ್ಟು ಬ್ಯಾಂಕ್ಗಳಿದೆ. ಒಂದು 4 ಬ್ಯಾಂಕ್ಗಳು ಎಕ್ಸಾಂಪಲ್ ಕೊಡ್ತಾ ಇರೋದು. ಅದೇ ಬ್ಯಾಂಕಲ್ಲಿ ಹೋಗಿ ತೊಗೊಳ್ಳಿ ಅಂತ ನಾನು ಹೇಳ್ತಿಲ್ಲ, ತೊಗೋಬೇಡಿ ಅಂತ ನಾನು ಹೇಳಲ್ಲ, ನಿಮ್ಮ ಇಷ್ಟ, ನಮ್ಮ ಒಪಿನಿಯನ್ ನಾನು ನಿಮ್ಗೆ ಹೇಳ್ತಾ ಇರೋದು. ಓಕೆನಾ? ಐದರ್ ಗುಡ್ಡಾರು ತೊಗೊಳ್ಳಿ, ಬೇಡಾರು ತೊಗೊಳ್ಳಿ, ನಿಮಗೆ ಇಷ್ಟ. ಓಕೆ, ಈಗ NBFC bank ಏನಿದೆ ಅದ್ರ ಬಗ್ಗೆನೂ ಮಾಹಿತಿ ಕೊಡ್ತೀನಿ, ಮತ್ತು ನ್ಯಾಷನಲೈಸ್ ಬ್ಯಾಂಕ್ ಇದೆ ಅದ್ರ ಬಗ್ಗೆನೂ ಮಾಹಿತಿ ಕೊಡ್ತೀನಿ. ಫಸ್ಟ್ ಈ ಬ್ಯಾಂಕಿಗೂ NBFC ಬ್ಯಾಂಕಿಗೂ goldrate ಮತ್ತು ರೇಟ್ ಆಫ್ ಇಂಟ್ರೆಸ್ಟ್ ಪ್ರತಿಯೊಂದು ಏನು ಡಿಫ್ರೆನ್ಸ್ ಇರೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಓಕೆ, ಈಗ ನೀವು ಬ್ಯಾಂಕಲ್ಲಿ ಗೋಲ್ಡ್ ಲೋನ್ ತೊಗೊಳ್ಳೋದಾದರೆ ಲಾಕಿಂಗ್ ಪೀರಿಯಡ್ ಅಂತ ಇರುತ್ತೆ. ಸೊ ಇವತ್ತು ನೀವು ಗೋಲ್ಡ್ ಲೋನ್ ತೊಗೊಂಡಿದ್ದೀರಾ, ಮಿನಿಮಮ್ 3 ಮಂತು, 6 ಮಂತು ಇಲ್ಲ 3 ಇಯರ್ ಈ ಥರ ಲಾಕಿಂಗ್ ಪೀರಿಯಡ್ ಇರುತ್ತೆ. ಅಷ್ಟರೊಳಗೆ ನೀವು ನಿಮ್ಮ ಗೋಲ್ಡನ್ನು ಬಿಡಿಸಿದ್ರೆ ನಿಮಗೆ ಪ್ರೀ ಚಾರ್ಜಸ್ ಅಂತ ಹಾಕ್ತಾರೆ. ಓಕೆನಾ? ಪ್ರೀ ಚಾರ್ಜಸ್ ಅಂತ ಹಾಕ್ತಾರೆ, ಬೇಗ ಲೋನ್ನ ಕ್ಲೋಸ್ ಮಾಡ್ತಿದ್ದೀರಾ ಅಂತ. ಈವನ್ ಹೋಮ್ ಲೋನಲ್ಲೂ ಕೂಡ ಇದೆ ಪ್ರೀ ಚಾರ್ಜಸ್ಸು. ಅದು ನಿಮಗೆ ಮತ್ತೊಂದು ವಿಡಿಯೋ ಮಾಡಿ ಹೇಳ್ತೀನಿ. ಸೊ ಇದೇ ನೀವು finance ಸೆಕ್ಟ್ರಲ್ಲಿ ಹೋದರೆ, ಈ ಮಣಪುರಂ, ಮುತ್ತೂಟ್ ಈ ಥರ ಬ್ಯಾಂಕಿಗೆ ಹೋದರೆ ಇಲ್ಲಿ ಯಾವುದೇ ಥರದ ಪ್ರೀ ಲಾಕಿಂಗ್ ಪೀರಿಯಡ್ ಇರಲ್ಲ. ಓಕೆನಾ? ನೆಕ್ಸ್ಟ್ ಎರಡನೇ ಪಾಯಿಂಟ್ ಬಂದುಬಿಟ್ಟು ಲೇಟ್ ಪೇಮೆಂಟ್ ಫೀಸ್ ಅಂತ ಬ್ಯಾಂಕಲ್ಲಿರುತ್ತೆ. ಸೊ ಪ್ರತಿಯೊಂದು ಬ್ಯಾಂಕಲ್ಲೂ ಲೇಟ್ ಪೇಮೆಂಟ್ ಫೀಸ್ ಅಂತ ಚಾರ್ಜಸ್ ಮಾಡ್ತಾರೆ. ಸಪೋಸ್ ನೀವು 6 ತಿಂಗಳು 1 ವರ್ಷ ಬಡ್ಡಿ ಕಟ್ಟದೇ ಇದ್ದಾಗ ನಿಮಗೆ ಲೇಟ್ ಪೇಮೆಂಟ್ ಫೀಸ್ ಅಂತ ಕಟ್ ಮಾಡ್ತಾರೆ. ಆದರೆ ಇದು NBFC ಬ್ಯಾಂಕ್ಗಳಲ್ಲಿ ಇರಲ್ಲ. ನೆಕ್ಸ್ಟು ಬ್ಯಾಂಕಲ್ಲಿ ಪ್ರೊಸೆಸಿಂಗ್ ಫೀ ತುಂಬ ಕಡಿಮೆ ಇರುತ್ತೆ. ಇದೊಂದು ಅಡ್ವಾಂಟೇಜ್ ಬ್ಯಾಂಕಲ್ಲಿ. ಬ್ಯಾಂಕಲ್ಲಿ ನಿಮಗೆ ಪ್ರೊಸೆಸಿಂಗ್ ಫೀ ಕಮ್ಮಿ ಇರುತ್ತೆ. finance ಸೆಕ್ಟರ್ಗಳಲ್ಲಿ ಅಂದರೆ NBFCಗಳಲ್ಲಿ ಪ್ರೊಸೆಸಿಂಗ್ ಫೀ ಜಾಸ್ತಿ ಇರುತ್ತೆ. ನೆಕ್ಸ್ಟು ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ಯಾವ ಗೋಲ್ಡು ಯಾವ ಬ್ಯಾಂಕಲ್ಲಿ ತೊಗೊತಾರೆ, ಯಾವ ಥರ ಕ್ಯಾರೆಟ್ ಗೋಲ್ಡ್ಗಳಿದ್ದಾವೆ, ಯಾವ್ಯಾವ ಬ್ಯಾಂಕಲ್ಲಿ ತೊಗೊತಾರೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಮೇಯ್ನಾಗಿ ಬ್ಯಾಂಕ್ಗಳಲ್ಲಿ 18 ಕ್ಯಾರೆಟಿಂದ 22 ಕ್ಯಾರೆಟು ಮತ್ತು 24 ಕ್ಯಾರೆಟು ಗೋಲ್ಡ್ನ ಪ್ಲೆಡ್ಜ್ ಮಾಡ್ಕೋತಾರೆ, ಅಂದರೆ ಗಿರವಿ ಅಡ ಇಟ್ಕೋತಾರೆ. ಅದೇ ನೀವು finance ಸೆಕ್ಟರಲ್ಲಿ ಹೋದರೆ 18 ಕ್ಯಾರೆಟು, 22 ಕ್ಯಾರೆಟು ಮತ್ತು 24 ಕ್ಯಾರೆಟ್ ತೊಗೊಳ್ಳಲ್ಲ. ಬರೀ 18 ಕ್ಯಾರೆಟು, 24 ಕ್ಯಾರೆಟ್ ತೊಗೊಳ್ಳಲ್ಲ NBFCನಲ್ಲಿ. ಓನ್ಲಿ 916 22 ಕ್ಯಾರೆಟ್ ಮಾತ್ರ ಪ್ಲೆಡ್ಜ್ ಮಾಡ್ಕೊಳ್ಳೋದು. ಓಕೆನಾ? ಯಾವುದರಲ್ಲಿ? NBFCಗಳಲ್ಲಿ. ಬ್ಯಾಂಕಲ್ಲಿ ಗೋಲ್ಡ್ ಕಾಯಿನು ಹಾಗೆ ಪೆಂಡೆಂಟು ಮತ್ತು ಬಿಸ್ಕೆಟ್ಗಳನ್ನ ಅಡವಾಗಿ ತೊಗೊತಾರೆ. ಆದರೆ NBFCಗಳಲ್ಲಿ ಬಿಸ್ಕೆಟು, ಗೋಲ್ಡ್ ಕಾಯಿನು ಹಾಗೂ 18 ಕ್ಯಾರೆಟು ಇವುಗಳನ್ನ ಅಡವಾಗಿ ಇಟ್ಕೊಳ್ಳಲ್ಲ. ಹಾಗೆ ಮೇಯ್ನಾಗಿ ನೋಡೋದಾದರೆ ಬ್ಯಾಂಕಲ್ಲಿ ನಿಮಗೆ 100ಗೆ 55% LTV ಅಂತ ಕೊಡ್ತಾರೆ. ಈಗ ಎಕ್ಸಾಂಪಲ್ ನಿಮಗೆ ಹೊರಗಡೆ ಗ್ರಾಮ್ ರೇಟು 10,000 ಇದೆ. ಓಕೆನಾ?
ಹೊರಗಡೆ ನೀವು ಹೊಸ ಗೋಲ್ಡ್ ತೊಗೊಳೋದಾದ್ರೆ 10,000 ಇದೆ ಗ್ರಾಮ್ ರೇಟು. ಸೊ ಬ್ಯಾಂಕಲ್ಲಿ ನಿಮಗೆ 5,500ರಿಂದ 5,800 ರೂಪಾಯಿ ತನಕ ಕೊಡ್ತಾರೆ ಬ್ಯಾಂಕಲ್ಲಿ, ನೆನಪಿರಲಿ. ಅದೇ ನೀವು finance ಸೆಕ್ಟರಿಗೆ ಹೋದರೆ ಅಪ್ ಟು 65% ತನಕ ಕೊಡ್ತಾರೆ ಪರ್ ಗ್ರಾಮ್ಗೆ. ಅಂದರೆ 10,000 ಹೊಸ ಗೋಲ್ಡ್ ಇದ್ದರೆ ಅವರು 6,500, 6,600 ತನಕನೂ ಕೊಡ್ತಾರೆ ನಿಮಗೆ, ಓಕೆನಾ? ಪರ್ ಗ್ರಾಮ್ಗೆ ನೆನಪಿರಲಿ, ಪರ್ ಗ್ರಾಮ್ಗೆ ನಾನು ಹೇಳ್ತಾ ಇರೋದು. 1 ಗ್ರಾಮ್ಗೆ ಬ್ಯಾಂಕಲ್ಲಿ 5,800 ರೂಪಾಯಿ ಕೊಡ್ತಾರೆ. ಅದೇ ನೀವು ಬ್ಯಾಂಕ್ ಫೈನಾನ್ಸಿಗೆ ಹೋದರೆ 6,600 ರೂಪಾಯಿ ತನಕನೂ ಕೊಡ್ತಾರೆ ಪರ್ ಗ್ರಾಮ್ಗೆ. ಬ್ಯಾಂಕಲ್ಲಿ ಪರ್ ಗ್ರಾಮ್ ರೇಟ್ ಕಡಿಮೆ ಇರುತ್ತೆ. NBFCಗಳಲ್ಲಿ ಅಂದರೆ ಈ ಮುತ್ತೂಟು ಮಣಪುರಂಗಳಲ್ಲಿ ಗ್ರಾಮ್ ರೇಟ್ ಜಾಸ್ತಿ ಇರುತ್ತೆ. ಆಮೇಲೆ ಇನ್ನೊಂದು ವಿಚಾರ ಏನಂದರೆ, ಬ್ಯಾಂಕಲ್ಲಿ ಅಂದರೆ SBI, ಈ ಕರ್ನಾಟಕ ಕೆನರಾ ಈ ಬ್ಯಾಂಕ್ಗಳಲ್ಲಿ 5,800 ರೂಪಾಯಿ ಕೊಡ್ತಾರೆ ಪರ್ ಗ್ರಾಮ್ಗೆ. ನೀವು ಅಕಸ್ಮಾತ್ ನಿಮ್ಮ ಹತ್ರ ಪಾಣಿ ಇದ್ದರೆ, ಪಾಣಿ ಕೊಟ್ಟರೆ ಇನ್ನೊಂದು ಸ್ವಲ್ಪ 6,200, 6,300 ರೂಪಾಯಿ ತನಕ ಕೊಡ್ತಾರೆ ಪರ್ ಗ್ರಾಮ್ಗೆ. ಆದರೆ NBFC private bank ಏನಿದೆ ಇದರಲ್ಲೇ ನಿಮಗೆ ಪಾಣಿ ಯಾರೂ ಕೂಡ ತೊಗೊಳ್ಳಲ್ಲ, ಪಾಣಿ ಅನ್ನೋದು ಅಲೋ ಇಲ್ಲ ಈ ಬ್ಯಾಂಕಲ್ಲಿ. ಸೊ ನಿಮಗೆ ಗ್ರಾಮ್ ರೇಟ್ ಯಾವಾಗಲೂ ಜಾಸ್ತಿನೇ ಇರುತ್ತೆ. 6,600 ಸದ್ಯಕ್ಕಿರೋದು ವ್ಯಾಲ್ಯೂ ಪರ್ ಗ್ರಾಮ್ಗೆ. ಹಾಂ, ಮೇನ್ ಡೌಟ್ ಇರೋದು ಏನಂದರೆ ಎಲ್ರಿಗೂ ಈ ಬ್ಯಾಂಕ್ಗಳಲ್ಲಿ ಮತ್ತು NBFCಗಳಲ್ಲಿ ಮಿನಿಮಮ್ loan ಅಮೌಂಟ್ ಎಷ್ಟು, ಮ್ಯಾಕ್ಸಿಮಮ್ loan ಅಮೌಂಟ್ ಎಷ್ಟು ಅಂತ. ಸೊ ಮಿನಿಮಮ್ loan ಅಮೌಂಟ್ ಬಂದುಬಿಟ್ಟು ಬ್ಯಾಂಕಲ್ಲಿ ಮತ್ತು NBFC ಎರಡೂ ಹೇಳ್ಬಿಡ್ತೀನಿ, ಎರಡರಲ್ಲೂ ಆಲ್ಮೋಸ್ಟ್ ಸೇಮ್ ಇದೆ. 1,000ರಿಂದ 1,500 ತನಕ ಮಿನಿಮಮ್ loan ಅಮೌಂಟು. ಮ್ಯಾಕ್ಸಿಮಮ್ 50 ಲಕ್ಷದಿಂದ 1 ಕೋಟಿಯಿಂದ 2 ಕೋಟಿ ತನಕ loan ತೊಗೋಬೋದು. ನೆಕ್ಸ್ಟ್ ತುಂಬ ಜನಕ್ಕೆ ಮೇನ್ ಒಂದು ಡೌಟ್ ಇದೆ, ಅದೇನೆಂದರೆ ಗೋಲ್ಡು ಬ್ಯಾಂಕಲ್ಲಿಟ್ಟರೆ ಸೇಫಾ ಅಥವಾ ಫೈನಾನ್ಸ್ಗಳಲ್ಲಿ ಈ ಮಣಪ್ಪುರಂ, ಮುತ್ತೂಟು, ಕೊಸಮಟಮು, ಯೋಗಕ್ಷೇಮ ಈ ಥರ ಇತರ ಬ್ಯಾಂಕ್ಗಳು ಯಾವುದಿದೆ ಇಲ್ಲಿಟ್ಟರೆ ನಮ್ಮ ಗೋಲ್ಡ್ ಸೇಫಾ ಅನ್ನೋದು ತುಂಬ ಜನಕ್ಕೆ ಡೌಟ್ ಇದೆ. ಸೊ ನನ್ನ ಅನಿಸಿಕೆ ನಾನು ಹೇಳ್ತಾ ಇದ್ದೀನಿ, ಮುಂಚೆ ಬ್ಯಾಂಕಲ್ಲೇ ಗೋಲ್ಡ್ ಇಟ್ಟರೆ ಸೇಫು ಅಂತ ನಾವು ಹೇಳ್ತಾ ಇದ್ದಿದ್ದು. ಸೊ ಇವಾಗ ಬ್ಯಾಂಕಲ್ಲಿಟ್ಟರು ಸೇಫ್ ಇದೆ ಹಾಗೂ finance ಸೆಕ್ಟರಲ್ಲಿ ಇಟ್ಟರು ಸೇಫ್ ಇದೆ. ಯಾಕಂದರೆ ಇವಾಗ ಡಿಜಿಟಲ್ ಆಗಿರೋದ್ರಿಂದ ಎಲ್ಲ ಕಡೆ ತುಂಬ ಅಲ್ರಾಮ್ ಸಿಸ್ಟಮ್ಗಳು ತುಂಬ ಚೆನ್ನಾಗಿದೆ, ಓಕೆನಾ? ಈ ಬ್ಯಾಂಕ್ಗಳಲ್ಲಿ ಮತ್ತು finance ಸೆಕ್ಟರಲ್ಲಿ ಅಲ್ರಾಮ್ ಸಿಸ್ಟಮ್ ಚೆನ್ನಾಗಿದೆ. ಸೊ ಯಾವುದೇ ರೀತಿ ಕಳ್ಳತನ ಆದರೂ ಕೂಡ ಇಮಿಡಿಯೇಟ್ ಕಳ್ಳನ ಕ್ಯಾಚ್ ಮಾಡುವಂಥ ಒಂದು ಅಪ್ಗ್ರೇಡ್ ಸಿಸ್ಟಮ್ ಈಗ ಬಂದಿದೆ. ಸೊ ಬ್ಯಾಂಕಲ್ಲೂ ಸೇಫ್ ಇದೆ, NBFCಗಳಲ್ಲೂ ಸೇಫ್ ಇದೆ. ನೀವು ಯಾವ್ದ್ರಲ್ಲಿ ಬೇಕಾದ್ರೂ ಇಡ್ಬೋದು, ನಿಮ್ಮ ಇಷ್ಟ, ಇದರಲ್ಲೇ ಇಡಿ ಅಂತ ನಾನು ಹೇಳೋಲ್ಲ. ಸೊ ಒಂದು ವೇಳೆ ಥೆಫ್ಟ್ ಆದರೂ ಗೋಲ್ಡು ಅಥವಾ ಫೈರ್ ಆದರೂ ಅಥವಾ ಯಾವ್ದಾದ್ರು ನೀರಿಗೆ ಈ ಪ್ರವಾಹ ಅಂತೀವಲ್ಲ, ಯಾವುದೇ ರೀತಿ ಸಮಸ್ಯೆ ಆದರೂ ಕೂಡ ನಿಮಗೆ ಗೋಲ್ಡಿನ ಅಮೌಂಟು ವಾಪಸ್ ಬರುತ್ತೆ. ಹೇಗೆ ಅಂದರೆ ಕಂಪ್ನಿಯವರು ನಿಮ್ಮ ಗೋಲ್ಡ್ಗೆ ಇನ್ಸೂರೆನ್ಸ್ ಅಂತ ಒಂದು ಪೇ ಮಾಡಿರ್ತಾರೆ. ಸೊ ಆದ ಕಾರಣ ಸಪೋಸ್ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಗೋಲ್ಡಿಗೆ ಕ್ಲೈಮ್ ಆಗುತ್ತೆ ಬ್ಯಾಂಕಿಗೆ. ಸೊ ಆ ಅಮೌಂಟಿಂದ ನಿಮಗೆ ರಿಪೇಮೆಂಟು ಕಂಪ್ನಿಯಿಂದಲೇ ಬರುತ್ತೆ. ಸೊ ಯಾವುದೇ ರೀತಿ ಭಯಪಡುವಂಥ ಅವಶ್ಯಕತೆ ಇಲ್ಲ. ಬ್ಯಾಂಕಲ್ಲೂ ಇಡ್ಬೋದು, ಈ NBFCಗಳಲ್ಲೂ ಇಡ್ಬೋದು, ಎಲ್ಲಿಟ್ಟರೂ ಸೇಫ್ ಇದೆ. ಲಾಕಿಂಗ್ ಸಿಸ್ಟಮ್ ತುಂಬ ಚೆನ್ನಾಗಿದೆ. ಅದೆಲ್ಲ ನಾವು ಹೇಳೋಕ್ಕಾಗಲ್ಲ, ಯಾಕಂದರೆ ನಾವು ಎಂಪ್ಲಾಯ್ಮೆಂಟ್ ಆಗಿರೋದ್ರಿಂದ ನಮ್ಮ ಪರ್ಸನಲ್ ಪ್ರಾಬ್ಲಮ್ ಆಗುತ್ತೆ, ನಮ್ಮ ಕೆರಿಯರ್ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಅಲ್ಲಿ ಯಾವ ಥರ ಲಾಕಿಂಗ್ ಸಿಸ್ಟಮ್ ಇದೆ ಏನು ನಾವು ಹೇಳೋಕ್ಕಾಗಲ್ಲ. ಸೊ ಅದು ನಮಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನು ನಾವು ಫಾಲೋ ಮಾಡಬೇಕಾಗುತ್ತೆ ಆ್ಯಸ್ ಎ ಎಂಪ್ಲಾಯಿ. ನಿಮಗೂ ಅರ್ಥ ಆಗುತ್ತೆ ಅನ್ಕೋತೀನಿ. ಸೊ ಆದಷ್ಟು ಬ್ಯಾಂಕಲ್ಲೂ ಇಡಿ, ಇಲ್ಲ NBFCಗಳಲ್ಲಿ ಇಡಿ, ಎಲ್ಲಿಟ್ಟರು ನಿಮ್ಗೆ ಗೋಲ್ಡ್ ಸೇಫು, ಯಾವುದೇ ಕಾರಣಕ್ಕೂ ಮೋಸ ಇಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್, ತುಂಬ ಜನಕ್ಕೆ ರೇಟ್ ಆಫ್ ಇಂಟ್ರೆಸ್ಟು ಯಾವ ಥರ ಅಂತ ಒಂದು ಕನ್ಫ್ಯೂಷನ್ ಇರುತ್ತೆ. ಈಗ ನಾನು 1 ಲಕ್ಷ loan ತಗೊತೀನಿ, ಯಾವ ಥರ ಇಂಟ್ರೆಸ್ಟ್ ಹಾಕ್ತಾರೆ? 2 ಲಕ್ಷ ತೊಗೊತೀನಿ, 5 ಲಕ್ಷ ತೊಗೊತೀನಿ, 10 ಲಕ್ಷಕ್ಕೆ ಯಾವ ಥರ ಇಂಟ್ರೆಸ್ಟ್ ಹಾಕ್ತಾರೆ? 50 ಲಕ್ಷಕ್ಕೆ, ಓಹೋ 50 ಲಕ್ಷ ತೊಗೊತಾ ಇದ್ದೀನಿ ನಾನು, ಇಂಟ್ರೆಸ್ಟ್ ಕಡಿಮೆ ಆಗ್ಬೋದಲ್ಲ, ಈ ಥರ ಡೌಟ್ ಇರುತ್ತೆ. ಸೊ ಈ NBFCಗಳಲ್ಲಿ, ಬ್ಯಾಂಕ್ಗಳಲ್ಲಿ rate of interest depends upon amount ಮೇಲೆ ಡಿಸೈಡ್ ಆಗುತ್ತೆ. ಸೊ ನೀವು ಎಷ್ಟು ಅಮೌಂಟ್ ತೊಗೊತೀರ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ. ನೀವು ಸಪೋಸ್ ಮುತ್ತೂಟು ಮಣಪುರಮಲ್ಲಿ 1 ಲಕ್ಷ loan ತೊಗೊಂಡ್ರೆ 1.25ರಿಂದ 1.5 ರೂಪಾಯಿ ಬಡ್ಡಿ ಇರುತ್ತೆ. ಅದೇ ನೀವು ಬ್ಯಾಂಕಲ್ಲಿ ತೊಗೊಂಡ್ರೆ 0.75% ಬಡ್ಡಿ ಇರುತ್ತೆ ಮಂತ್ಲಿ. ನಾನು ಹೇಳ್ತಾ ಇರೋದು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನೀವು NBFC loan ತೊಗೊಂಡ್ರೆ 1 ಲಕ್ಷ ಎಕ್ಸಾಂಪಲು ₹1.25ಯಿಂದ ಅಪ್ ಟು 2 ರುಪೀಸ್ ತನಕ ಇರುತ್ತೆ, ಅಥವಾ 1 ರೂಪಾಯಿ 2 ರುಪೀಸ್ ತನಕ ಇರುತ್ತೆ. ಅದೇ ನೀವು ಬ್ಯಾಂಕಲ್ಲಿ ಹೋಗಿ ತೊಗೊಂಡ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಮಂತ್ಲಿ ಕಡಿಮೆ ಇರುತ್ತೆ, 0.75 ಪೈಸೆ ಇರುತ್ತೆ. ಅದೇ ನೀವು ಪಹಣಿ ಕೊಟ್ಟರೆ ಸ್ವಲ್ಪ ಎಕ್ಸ್ಟ್ರಾ ಅಮೌಂಟ್ ಸಿಗುತ್ತೆ ಪರ್ ಗ್ರಾಮ್ಗೆ ಬ್ಯಾಂಕಲ್ಲಿ. ಆವಾಗಲೇ ಇದ್ರ ಬಗ್ಗೆ ಹೇಳಿದ್ದೀನಿ, ನೆನಪಿದೆ ಅನ್ಕೋತೀನಿ. ನೆಕ್ಸ್ಟ್, ತುಂಬ ಜನಕ್ಕೆ ಪಾರ್ಟ್ ರಿಲೀಸ್ ಅಂದರೆ ಗೊತ್ತಿಲ್ಲ. ಸೊ ಬ್ಯಾಂಕಲ್ಲಿ ನೀವು loan ಅಂದರೆ ಗೋಲ್ಡ್ ಲೋನ್ ತೊಗೊಳಕ್ಕಿಂತ ಮುಂಚೆ ಪಾರ್ಟ್ ರಿಲೀಸ್ ಅನ್ನೋದು ನಿಮಗೆ ಗೊತ್ತಿರಬೇಕು. ಈ ಪಾರ್ಟ್ ರಿಲೀಸ್ ಅಂದರೆ ಏನಂದರೆ, ಸಪೋಸ್ ನೀವು ಒಂದು 5 ಲಕ್ಷ ರೂಪಾಯಿ ಗೋಲ್ಡ್ ತೊಗೊತೀರಾ, 5 ಲಕ್ಷ ರೂಪಾಯಿಗೆ ಒಂದು ನೆಕ್ಲೆಸ್ ಇಡ್ತೀರಾ, ರಿಂಗ್ ಇಡ್ತೀರಾ, ಬ್ರೇಸ್ಲೆಟ್ ಇಡ್ತೀರಾ, ಸ್ಟಡ್ಸ್ ಓಲೆ ಇಡ್ತೀರಾ ಎಕ್ಸಾಂಪಲ್. ಸೊ ಇದರಲ್ಲಿ ನಿಮ್ಗೆ ಏನಾಗುತ್ತೆ, ಅರ್ಜೆಂಟಾಗಿ ಎಕ್ಸಾಂಪಲ್ ನೆಕ್ಸ್ಟ್ ಮಂತ್ 8ನೇ ತಾರೀಕು ವರಮಹಾಲಕ್ಷ್ಮಿ ಪೂಜೆ ಇದೆ. ಸಪೋಸ್ ನಿಮಗೆ ನೆಕ್ಲೆಸ್ ಬಿಡಿಸ್ಬೇಕು ಅನಿಸುತ್ತೆ, ಏನೋ ಹಾಕ್ಕೋಬೇಕು, ವರಮಹಾಲಕ್ಷ್ಮಿಗೆ ನೆಕ್ಲೆಸ್ನ ಹಾಕ್ಕೋಬೇಕು ಅನಿಸುತ್ತೆ. ಸೊ ನಿಮ್ಮ ಹತ್ರ ಒಂದು ಸ್ವಲ್ಪ ಅಮೌಂಟ್ ಅಂತ ಅರೇಂಜ್ ಆಗುತ್ತೆ. loan ಅಮೌಂಟ್ 5 ಲಕ್ಷ ಇರುತ್ತೆ, 1 ಲಕ್ಷ ರೂಪಾಯಿ ಅಥವಾ 1.5 ಲಕ್ಷ ರೂಪಾಯಿದು ನೆಕ್ಲೆಸ್ ಇರುತ್ತೆ. ನಿಮ್ಮ ಹತ್ರ ಅಮೌಂಟ್ ಅರೇಂಜ್ ಆಗುತ್ತೆ. ಸಡನ್ನಾಗಿ ನೀವು ನೆಕ್ಲೆಸ್ನ ಬಿಡಿಸ್ಬೇಕಾಗತ್ತೆ. ಸೊ ಆ ಆಪ್ಷನ್ನು ಇವನ್ ಬ್ಯಾಂಕಲ್ಲೂ ಇದೆ, ಪ್ರೈವೇಟ್ ಬ್ಯಾಂಕಲ್ಲೂ ಇದೆ, ಓಕೆನಾ? ಪಾರ್ಟ್ ರಿಲೀಸ್ ಅಂತ ಹೇಳ್ತೀವಿ ಇದಕ್ಕೆ. ಮಧ್ಯದಲ್ಲಿ ಸ್ವಲ್ಪ ಒಡವೆಗಳನ್ನ ಬಿಡಿಸ್ಕೊಳ್ಳೋದಕ್ಕೆ ನಾವು ಪಾರ್ಟ್ ರಿಲೀಸ್ ಅಂತ ಹೇಳ್ತೀವಿ. ಮಧ್ಯದಲ್ಲಿ ಬಿಡಿಸ್ಕೋಬೋದು, ಇದರಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀವು ಎಂಟೈರ್ ಅಮೌಂಟ್ನೇ ಬಿಡಿಸ್ಬೇಕು ಅಂತ ಯಾವ ರೂಲ್ಸು ಇಲ್ಲ, ಯಾವ ಬ್ಯಾಂಕಲ್ಲೂ RBI ಗೈಡ್ಲೈನಲ್ಲಿ ರೂಲ್ಸ್ ಇಲ್ಲ. ಸೊ ಏನಂದರೆ, ನೀವು ಸಪೋಸ್ 5 ಲಕ್ಷ loan ತೊಗೊಂಡಿದ್ದರೆ ಕಮ್ಮಿ ಬಡ್ಡಿಗೆ, ಮಧ್ಯದಲ್ಲಿ ನೀವು ಪಾರ್ಟ್ ರಿಲೀಸ್ ಅಂತ ಮಾಡಿದ್ರೆ ನಿಮ್ಮ ರೇಟ್ ಆಫ್ ಇಂಟ್ರೆಸ್ಟ್ ಚೇಂಜ್ ಆಗುತ್ತೆ. 5 ಲಕ್ಷ ಅಂತಲ್ಲ, ಯಾವುದೇ ಆದರೂ ಕೂಡ 1 ಲಕ್ಷ ಇರ್ಬೋದು, 1.5 ಲಕ್ಷ, 2 ಲಕ್ಷ, 3 ಲಕ್ಷ, 5 ಲಕ್ಷ, 10 ಲಕ್ಷ, 15 ಲಕ್ಷ ಯಾವುದೇ ಇರ್ಬೋದು. ಮಧ್ಯದಲ್ಲಿ ನೀವು ಪಾರ್ಟ್ ರಿಲೀಸ್ ಅನ್ನೋದು ಮಾಡಿದ್ರೆ ನಿಮ್ಮ ಬಡ್ಡಿಯಲ್ಲಿ ವೇರಿಯೇಷನ್ 100% ಇದೆ, ಅಂದರೆ ಕಡಿಮೆ ಇಲ್ಲ, ಜಾಸ್ತಿ ಆಗುತ್ತೆ. ಇದೊಂದು ನೆನಪಲ್ಲಿರಲಿ, ಓಕೆನಾ? ಮತ್ತು ಮಧ್ಯದಲ್ಲಿ ಪಾರ್ಟ್ ರಿಲೀಸ್ ಮಾಡಿದ್ರೆ ಯಾವುದೇ ರೀತಿ ಚಾರ್ಜಸ್ ಇರಲ್ಲ, ಇದು ಒಂದು ಗೊತ್ತಿರಲಿ, ಓಕೆನಾ? ತುಂಬ ಜನಕ್ಕೆ ಡೌಟ್ ಇದೆ, ಈ ಗೋಲ್ಡ್ ಲೋನ್ ತೊಗೊತೀವಲ್ಲ, ತಗೊಂಡ್ಮೇಲೆ ಬಡ್ಡಿ ಕಟ್ಟಿಲ್ಲ ಅಂದರೆ ಏನಾಗುತ್ತೆ? ಒಂದು 3-4 ತಿಂಗಳು 5 ತಿಂಗಳು ಬಡ್ಡಿ ಕಟ್ಟಿಲ್ಲ ಅಂದರೆ ಏನಾಗುತ್ತೆ? ಏನೂ ಆಗಲ್ಲ, ಸಿಬಿಲ್ ಸ್ಕೋರ್ಗೆ ಎಫೆಕ್ಟ್ ಆಗುತ್ತೆ ಅಷ್ಟೇ.
ಸೊ ನೀವು ಡಿಫಾಲ್ಟರ್ ಆಗ್ತಾರೆ ಮತ್ತು ನೀವು ಸಿಬಿಲ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟಪಡಬೇಕಾಗತ್ತೆ. ಆದಷ್ಟು ನೀವು ನಿಮ್ಮ ಬಡ್ಡಿಗಳನ್ನ ಮತ್ತು ಅಸಲುಗಳನ್ನ ಆದಷ್ಟು ಬೇಗ ಕಟ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಸೊ ಇದರಿಂದ ನಿಮಗೆ ಸಿಬಿಲ್ ಸ್ಕೋರ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನಕ್ಕೆ ಒಂದು ಡೌಟ್ ಇದೆ, ಅದೇನಪ್ಪ ಅಂದರೆ, ಸರ್ ನಾನೀಗೊಬ್ಬ ಡಿಫಾಲ್ಟರ್ ಅಂದರೆ ಆಲ್ರೆಡಿ ನಾನೊಂದು ಬ್ಯಾಂಕಲ್ಲಿ ಎಕ್ಸಾಂಪಲ್ ಹೇಳ್ತಾ ಇರೋದು, ಎಕ್ಸಾಂಪಲ್ ಮಣಪುರಮಲ್ಲಿ ನಾನು ಗೋಲ್ಡ್ ಲೋನ್ ತೊಗೊಂಡಿದ್ದೆ. ಯಾವಾಗ? 2020ರಲ್ಲಿ 5 ಲಕ್ಷ ಲೋನ್ ತೊಗೊಂಡಿದ್ದೆ. 2020ರಲ್ಲಿ. 2022ರ ತನಕ 2 year, 1 year, 1 or 2 year ಅಂದರೆ ಮಧ್ಯದಲ್ಲಿ ನಿಮಗೆ ಹರಾಜು ಅಂತ ಇರುತ್ತೆ. ಯಾವುದೇ ಲೋನ್ ತೊಗೊಂಡ್ರು ಒಂದು ವರ್ಷ ಆದಮೇಲೆ ಹರಾಜಾಗುತ್ತೆ. ಆ ಹರಾಜು ಬಗ್ಗೆ ನಿಮಗೆ ಸಪ್ರೇಟ್ ಒಂದು ವಿಡಿಯೋ ಮಾಡಾಕ್ತೀನಿ. ಈಗ ಸದ್ಯಕ್ಕೆ ಕೇಳಿಸ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಇಷ್ಟೊತ್ತು ತನಕ ಹೇಳಿದ್ರಲ್ಲಿ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಎಕ್ಸಾಂಪಲ್, ನಾನು ಮಣಪುರಮಲ್ಲಿ 5 ಲಕ್ಷ ಲೋನ್ ತೊಗೊಂಡಿದ್ದೆ 2020ರಲ್ಲಿ. ಲಾಕ್ಡೌನ್ ಆಯಿತು, 2 ವರ್ಷ ನನಗೆ EMI ಕಟ್ಟೋಕ್ಕಾಗಿಲ್ಲ. ಸೊ ಅದು ಹರಾಜಿಗೆ ಹೋಯಿತು. ಹರಾಜಿಗೆ ಹೋಗಿ ಇವಾಗ 2025 ಮತ್ತೆ ನಾನು ಮಣಪುರಮಲ್ಲಿ ಗೋಲ್ಡ್ ಲೋನ್ ತೊಗೋಬೇಕು ಅಂದರೆ ಆಗುತ್ತೋ ಇಲ್ವಾ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ನಾನು ಹೇಳೋದೇನು ಅಂದರೆ, ನಿಮಗೆ 100% ಗೋಲ್ಡ್ ಲೋನ್ ಸಿಗುತ್ತೆ. ಮತ್ತೆ ಮಣಪುರಂ ಹೋಗಿ, ಸರ್ ಈ ಥರ ನಿಮ್ಮದು ಆ್ಯಕ್ಚುಲಿ ನೀವು ಬ್ಲಾಕ್ ಲಿಸ್ಟಲ್ಲಿ ಇರ್ತೀರಾ, ನಿಮ್ಮ ಗೋಲ್ಡು ಹರಾಜಾಗಿರೋದ್ರಿಂದ ನೀವು ಬ್ಲಾಕ್ ಲಿಸ್ಟಲ್ಲಿ ಇರ್ತೀರಾ, ಅಲ್ಲಿ ಹೋಗಿ ನೀವು ಮ್ಯಾನೇಜರ್ ಹತ್ರ ಒಂದು ಲೆಟ್ರ್ ಕೊಡ್ತಾರೆ, ಅದಕ್ಕೆ ಸೈನ್ ಹಾಕ್ಸ್ಬೇಕು. ಹಾಗೆ ಅಕಸ್ಮಾತ್ ಕಂಪ್ನಿ ನಿಮ್ಮ ಗೋಲ್ಡನ್ನು ಹರಾಜು ಹಾಕಿದಾಗ ಕಂಪ್ನಿಗೆ ಏನಾದ್ರು ಲಾಸ್ ಆಗಿದ್ದರೆ ಆ ಲಾಸ್ನ ನೀವು ಸ್ವಲ್ಪ ಪೇ ಮಾಡಬೇಕಾಗುತ್ತೆ, ಆಮೇಲೆ ನಿಮಗೆ ಗೋಲ್ಡ್ ಲೋನ್ ಸಿಗೋದು. ಇಲ್ಲ ಲಾಸ್ ಆಗದೆ ಕಂಪ್ನಿಗೆ ಸ್ವಲ್ಪ ಪ್ರಾಫಿಟ್ ಇದ್ದರೆ ಆ ಪ್ರಾಫಿಟ್ನ ನಿಮಗೆ ಆಲ್ರೆಡಿ ಕ್ರೆಡಿಟ್ ಮಾಡಿರ್ತಾರೆ, ಅಮೌಂಟ್ನ ಕ್ರೆಡಿಟ್ ಮಾಡಿರ್ತಾರೆ ಸ್ವಲ್ಪ ಅಮೌಂಟ್. ಸಪೋಸ್ ಈಗ ಹರಾಜು ವ್ಯಾಲ್ಯೂ 2 ಲಕ್ಷ ಇತ್ತು, ನಿಮ್ಮ ಲೋನ್ ಅಮೌಂಟ್ 1,50,000 ಇತ್ತು ಅಂದರೆ ಇನ್ನು 50,000 ನಿಮ್ಮ ಅಕೌಂಟಿಗೆ ನೋಟಿಸ್ ಬಂದಮೇಲೆ ಟ್ರಾನ್ಸ್ಫರ್ ಆಗಿರುತ್ತೆ. ಆಗಿಲ್ಲ ಅಂದರೆ ನೀವು ಬ್ಯಾಂಕಿಗೆ ಹೋಗಿ ನೀವು ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಬೇಕಾಗತ್ತೆ, ಯಾಕೆ ಕ್ರೆಡಿಟ್ ಆಗಿಲ್ಲ ಅಂತ. ಅದೇ ನಾನು ಹೇಳೋದು, ಸಪೋಸು ನಿಮಗೆ ಮತ್ತೆ ಗೋಲ್ಡ್ ಲೋನ್ ಇಡಬೇಕನ್ಸುತ್ತೆ, ನೀವು ಬ್ಯಾಂಕಿಗೆ ಹೋಗಿ, ಅಲ್ಲಿ ಬ್ಯಾಂಕಿಗೆ ಹೋಗಿ ಮ್ಯಾನೇಜರ್ ಹತ್ರ ಮಾತಾಡಿದ್ರೆ ಅವ್ರು ನಿಮಗೆ ಫುಲ್ ಕ್ಲಾರಿಟಿ ಕೊಡ್ತಾರೆ, ಮತ್ತೆ ನೀವು ಲೋನ್ ತೊಗೋಬೋದು. ಡಿಫಾಲ್ಟ್ ಆದ ತಕ್ಷಣ ಲೋನ್ ಕೊಡಲ್ಲ ಅಂತ ಆ ಥರ ಏನಿಲ್ಲ. ಅದೇ ಸಪೋಸ್ ಕಂಪ್ನಿಗೆ ಲಾಸ್ ಆಗಿದ್ರೆ ನೀವು ಆ ಲಾಸ್ನ ಒಂದು ಸ್ವಲ್ಪ ಅಮೌಂಟ್ ಇರುತ್ತೆ, ಅದನ್ನು ಪೇ ಮಾಡಿಕೊಂಡ್ರೆ ಮತ್ತೆ ನಿಮಗೆ ಗೋಲ್ಡ್ ಲೋನ್ ಸಿಗುತ್ತೆ. ಹಾಗೆ ಗೋಲ್ಡ್ ಲೋನ್ ತೊಗೊಳೋದ್ರಿಂದ ಸಿಬಿಲ್ ಕೂಡ ಇಂಪ್ರೂವ್ ಆಗುತ್ತೆ, ಅದು ಒಂದು ಹೇಳ್ತೀನಿ, ಇನ್ನೊಂದು ವೀಡಿಯೋ ಮಾಡ್ತೀನಿ. ಹಾಗೆ ಲಾಸ್ಟ್ ಒಂದು ಪಾಯಿಂಟು, ತುಂಬ ಜನ ಗೋಲ್ಡು ಹರಾಜಿಗೆ ಹೋದರೆ ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ಈ ಬ್ಯಾಂಕಿಂದ ನೋಟಿಸ್ ಬರುತ್ತೆ, ಗೋಲ್ಡ್ ಹರಾಜಾಗುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಅದನ್ನ ಅಲ್ಲಿಗೆ ಬಿಟ್ಬಿಡ್ತೀರ. ಸೊ ನಿಮ್ಮ ಗೋಲ್ಡ್ನ ಹೇಗೆ ಸೇಫ್ ಮಾಡಬೇಕು ಅನ್ನೋದನ್ನು ಮತ್ತೊಂದು ವೀಡಿಯೋ ಮಾಡಿ ಹೇಳ್ಕೊಡ್ತೀನಿ, ಓಕೆನಾ? ಅಲ್ಲಿ ತನಕ ವೇಟ್ ಮಾಡಿ. ಆದಷ್ಟು ಬೇಗ ಇನ್ನೊಂದು 2-3 ಡೇಸ್ ಆರ್ 5 ಡೇಸ್ ಒಳಗೆ ಗೋಲ್ಡು ಹರಾಜಿಗೆ ಹೋದರೆ ಅದನ್ನು ಹೇಗೆ ಸೇಫ್ ಮಾಡಬೇಕಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. Good bye.